ಇವತ್ತು ಶಿವಾಜಿ ಮಹಾರಾಜರ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ಬಹುತೇಕ ಶಿವಾಜಿ ಮಹಾರಾಜರು ಜನ್ಮ ತಾಳಿರಲಿಲ್ಲ ಅಂತಂದ್ರೆ, ಶಿವಾಜಿ ಮಹಾರಾಜರ ಅವತಾರ ಆಗಿರಲಿಲ್ಲ ಅಂತಂದ್ರೆ, ಇವತ್ತು ಹಿಂದೂಗಳ ಒಳಗ ಭಾಳ ಜಾತಿ ಬದಾಡ್ಲಿಕ್ಕೆ ಅವಕಾಶನೇ ಇರಲಾರ್ದಂಥ ಸ್ಥಿತಿ ಇರ್ತಿತ್ತು. ಯಾಕಂದ್ರೆ ಯಾರು ಹಿಂದೂಗಳಾಗೆ ಉಳಿತಿರ್ಲಿಲ್ಲ. ಶಿವಾಜಿ ಇರಲಿಲ್ಲ ಅಂದರೆ ಯಾರು ಹಿಂದೂಗಳಾಗೆ ಉಳಿತಿರ್ಲಿಲ್ಲ. ಶಿವಾಜಿ ಮಹಾರಾಜರು ಹುಟ್ಟಿದ್ರು ಅಂತ ಹೇಳೋ ಕಾರಣದಿಂದ ಅವತ್ತಿನ ಮೊಘಲ ನಿಜಾಮರ ಒಟ್ಟಾರೆ ಇಸ್ಲಾಮಿಕ್ ಆಕ್ರಮಣವನ್ನು ತಡೆದು ಸಮಾಜದಲ್ಲಿ ಸ್ವಾಭಿಮಾನವನ್ನು ನಿರ್ಮಾಣ ಮಾಡಿ ಒಂದು ತಮ್ಮದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಶೂನ್ಯದಿಂದ ಯಾರಾದರೂ ಒಬ್ಬರು ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಬೇಕು ಅನ್ನುವಂಥ ಏಕೈಕ ಕಾರಣದಿಂದ ಅಂಥ ಮೊದಲನೆಯ ಮತ್ತು ಕೊನೆಯ ರಾಜ ಛತ್ರಪತಿ ಶಿವಾಜಿ ಮಹಾರಾಜ. ಉಳಿದವರೆಲ್ಲ ಮಹಾರಾಜರು ಆಗಿದ್ದಾರೆ, ನಾನು ಅವ್ರ ಬಗ್ಗೆ ಅಗೌರವದ ಮಾತಾಡೋದಿಲ್ಲ. ಆದ್ರೆ ಅವ್ರಿಗೆ ರಾಜ ಮನೆತನದಿಂದ ಬಂದವರು. ಶಿವಾಜಿ ಮಹಾರಾಜರು ರಾಜ ಮನೆತನದಿಂದ ಯಾವ ಕಾಲಕ್ಕೂ ಅವರು ಬಂದವರಲ್ಲ. ಔರಂಗಜೇಬನ ಆಸ್ಥಾನದಲ್ಲಿ ಅವರಪ್ಪ ಇದ್ದರು. ಆದ್ರೆ ಅಲ್ಲಿ ಕೂಡ ಅವರು ಔರಂಗಜೇಬನಿಗೆ ಆ ಮುಜುರೆ ಹೊಡಿದಂತಾರಲ್ಲ, ಮುಜುರೆ ಹೊಡಿಲಿಕ್ಕೆ ನಿರಾಕರಿಸ್ತಾರೆ ಆ ಸಣ್ಣ ಬಾಲಕ ಇದ್ದಾಗ. ಅಂತಹ ಒಂದು ಧೈರ್ಯಶಾಲಿಯಾದಂಥ ಒಬ್ಬ ವ್ಯಕ್ತಿ. ಮತ್ತು ಆ ಸಂದರ್ಭದಲ್ಲಿ ಮೊಘಲ್ ಸುಬೇದಾರರು, ಮೊಘಲ ರಾಜರು ಬರ್ತಿರ್ಬೇಕಂತಂದ್ರೆ ರಸ್ತೆದಾಗ ಹೊಂಟವರೆಲ್ಲ ಬಾಜುಕ್ ನಿಂತು ಮುಜುರೆ ಹೊಡೆಯೋದು ಅಭ್ಯಾಸ ಅಥವಾ ಒಂದು ಪದ್ಧತಿ. ಆದ್ರೆ ಸಣ್ಣ ಬಾಲಕ ಶಿವಾಜಿ ಹೊಡಿಲಿಕ್ಕೆ ನಿರಾಕರಿಸ್ತಾನೆ. ಅಂದ್ರೆ ಮೊದಲಿನಿಂದನೂ ಸ್ವರ ಒಂದು ಸ್ವಾಭಿಮಾನ, ಸ್ವಧರ್ಮ ಅಭಿಮಾನ ಆತನಿಗೆ ಬಹುತೇಕವಾಗಿ ಜಿಜಾಬಾಜಿಯ ಮತೆಯ ಗರ್ಭದಿಂದಲೇ ಆ ಸಂಸ್ಕಾರ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಿರಾಕರಿಸ್ತಾರೆ. ಆಕಳ ಒಂದು ಕಡಿಬೇಕು ಅಂತ ತೆಗೆದುಕೊಂಡು ಹೋಗ್ತಾ ಇದ್ದಾಗ ಆಕಳವನ್ನು ಸಂರಕ್ಷಣೆ ಮಾಡುವಂಥದ್ದು, ಗೋವನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಅತ್ಯಂತ ಸಣ್ಣವರಿದ್ದಾಗ ಮಾಡ್ತಾರೆ. ಹೀಗೆ ಪ್ರತಿಯೊಂದರಲ್ಲಿಯೂ ಸಹಿತ ಮತ್ತು ಆ ಮಾವಳಿಗಳನ್ನು ಕೂಡ್ಕೊಂಡು ಒಂದು ಮೊಘಲರ ಸೈನ್ಯ, ಇನ್ನೊಂದು ಮರಾಠ ಅಥವಾ ಹಿಂದುವಿ ಸೈನ್ಯ ಅಂತ ಮಾಡ್ತಾಯಿದ್ರು. ಸೈನ್ಯದಲ್ಲಿಗಿರು ಅವರೇ ಒಂದು ಎಲ್ಲರೂ ಶಿವಾಜಿ ಮಹಾರಾಜರ, ಅವತ್ತಿನ್ನೂ ಮಹಾರಾಜ ಆಗಿರಲಿಲ್ಲ, ಶಿವಾಜಿಯ ಶಿಷ್ಯರೇ ಇರ್ತಾರೆ. ಆದರೆ ಶಿವಾಜಿ ಟೀಮ್ ಕಟ್ಟಬೇಕಾದ್ರೆ ಒಂದು ಹಿಂದೂಗಳದ್ದು, ಇನ್ನೊಂದು ಮೊಘಲರದ್ದು. ಆ ಹಿಂದೂಗಳು ಗೆಲ್ಲಬೇಕು ಅಂದ್ರೆ ವಿಜಯದ ಪ್ರವೃತ್ತಿ ಯಾವಾಗಲೂ ಬರಬೇಕು. ಟೀಮ್ದವ್ರು ಆ ಕಡೆಗಿನವ್ರು ಈ ಕಡೆ, ಈ ಕಡೆನವ್ರು ಆ ಕಡೆ ಆಗ್ಬೋದು, ಆದರೆ ಟೀಮ್ದಲ್ಲಿ ಮಾತ್ರ ಯಾವಾಗಲೂ ಹಿಂದೂಗಳು ಗೆಲ್ಲಬೇಕು, ವಿಜಿಗೀಷು ಪ್ರವೃತ್ತಿಯನ್ನು ಬೆಳೆಸಬೇಕು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಖಚಿತವಾದಂಥ ಅಭಿಪ್ರಾಯ ಶಿವಾಜಿ ಮಹಾರಾಜರಿಗೆ ಅವತ್ತಿತ್ತು. ಮತ್ತು ಶಿವಾಜಿ ಮಹಾರಾಜರು ಸ್ವರಾಜ್ಯ ಸ್ಥಾಪನೆ, ಸ್ವರಾಜ್ಯ ಸಂಸ್ಥಾಪಕ, ಹಿಂದವಿ ಸ್ವರಾಜ್ಯ ಅಂತ ಕರೆದರು. ಯಾರೂ ಕೂಡ ಹಿಂದುವಿ ಸ ಹಿಂದೂ ಸಮಾಜಕ್ಕೆ ವಿಜಯನಗರದ ಹಕ್ಕಬುಕ್ಕರು ಇವರು ಎಲ್ಲರೂ ಮಾಡಿದ್ದಾರೆ. ಆದ್ರೆ ತನ್ನ ಸ್ವಂತ ತನ್ನ ಸ್ವಂತ ಹೋರಾಟದ ಬಲದಿಂದ, ತನ್ನ ಸ್ವಂತ ಛಲದಿಂದ, ಸ್ವ ಸಾಮರ್ಥ್ಯದಿಂದ ಸ್ವರಾಜ್ಯವನ್ನು ಕಟ್ಟಿ ಒಂದು ರಾಜ್ಯವನ್ನು ಕೊಟ್ಟು ಅದಕ್ಕೆ ಸ್ವರಾಜ್ಯ ಅಂತ ಹೆಸರಿಟ್ಟರು ಮತ್ತು ಅದಕ್ಕೆ ಹಿಂದವಿ ಸ್ವರಾಜ್ಯ ಅನ್ನುವಂಥ ಹೆಸರು ಕೊಟ್ಟಂಥ ದೇಶದ ಮೊದಲನೇ ರಾಜ ಅದು ಶಿವಾಜಿ ಮಹಾರಾಜರು. ಆದರೆ ಸ್ವರಾಜ್ಯ ಶಬ್ದವನ್ನು ಮೊದಲನೇ ಬಾರಿಗೆ ಮೊಟ್ಟ ಮೊದಲಿಗೆ ಪ್ರಯೋಗ ಮಾಡಿದವರೇ ಶಿವಾಜಿ ಮಹಾರಾಜರು. ಆವಾಗ ಅವ್ರಿಗೆ ವಯಸ್ಸು ಬರೀ ಹದಿನಾರು ಇರ್ತದೆ, ಓನ್ಲಿ ಸಿಕ್ಸ್ಟೀನ್ ಇಯರ್ಸ್. ಆ ಥರದ ಒಂದು ವ್ಯಕ್ತಿತ್ವವನ್ನು ಅವರು ಹೊಂದಿದ್ದರು. ನಮ್ಮ ನಾಡಿನ ಇಂದಿನ ಪರಿಸ್ಥಿತಿಯಲ್ಲಿ ಶಿವಾಜಿ ಮಹಾರಾಜರ ಜೀವನವಷ್ಟು ಮಾರ್ಗದರ್ಶಕವಾದ, ಪ್ರೇರಣಾದಾಯಕವಾದಂಥ ವ್ಯಕ್ತಿ ಯಾರೂ ಸಿಗುವುದಿಲ್ಲ. ನಿನ್ನೆ ನಮ್ಮ ಪ್ರಧಾನಮಂತ್ರಿಗಳು ಇದನ್ನು ಮೆನ್ಷನ್ ಮಾಡಿದರು. ನನಗೆ ಆದರ್ಶ ಶಿವಾಜಿ ಮಹಾರಾಜರು ಅನ್ನುವಂಥ ಮಾತನ್ನು ನಿನ್ನೆ ನರೇಂದ್ರ ಮೋದಿ ಅವರು ನಮ್ಮ ಸಭೆಯಲ್ಲಿ ಹೇಳಿದರು. ಅದಕ್ಕೆ ಉದಾಹರಣೆಯನ್ನು ಕೊಟ್ಟರು. ಶಿವಾಜಿ ಮಹಾರಾಜ ಒಬ್ಬ ಸುಬ್ ಮೊಘಲ್ ಸುಬೇದಾರನ ಮಗನಾಗಿ ಇರ್ತಾನೆ, ರಾಜ ಇನ್ನೂ ಸಣ್ಣ ಹುಡುಗ ಇರ್ತಾನೆ, ಆದರೆ ಸಾಮ್ರಾಜ್ಯವನ್ನು ಕಟ್ತಾನೆ, ದೊಡ್ಡ ಸಾಮ್ರಾಜ್ಯವನ್ನು ಕಟ್ತಾನೆ. ಕಟ್ಟಿದ ನಂತರವೂ ಸಹಿತ ಸಾಮ್ರಾಜ್ಯ ಕಟ್ಟಾಯ್ತು, ಮಹಾರಾಜ ಆದೆ, ಛತ್ರಪತಿ ಆದೆ ಅಂತ ಸುಮ್ಮನೆ ಕೊಡುವುದಿಲ್ಲ.
ಈ ಸಾಮ್ರಾಜ್ಯವನ್ನು ಬೆಳೆಸಬೇಕು, ಹಿಂದವಿ ಸಾಮ್ರಾಜ್ಯವನ್ನು ಬೆಳೆಸಬೇಕು, ದೇಶವನ್ನು ಸದೃಢಗೊಳಿಸಬೇಕು, ಸ್ವಧರ್ಮದ ಸ್ವಾಭಿಮಾನವನ್ನು ಎಬ್ಬಿಸಬೇಕು ಮತ್ತು ಈ ದೇಶದ ಈ ಹಿಂದೂ ಅಸ್ಮಿತೆಯನ್ನು ಉಳಿಸಬೇಕು ಅಂತ ಹೇಳಿ ಸ್ವತಃ ರಾಜನಾದ ನಂತರವೂ ಮಹಾರಾಜನಾದ ನಂತರವೂ ಸಹಿತ ಸತತವಾಗಿ ಹೋರಾಟ ಮಾಡ್ತಾರೆ. ಆರಾಮ್ ಕೆಲವು ಸರ್ತೆ ಈಗೂ ಸಹಿತ ಪ್ರಜಾಪ್ರಭುತ್ವ ಕೆಲವರು ಮಂತ್ರಿ ಆದ ನಂತರ ಆರಾಮ್ ಚೈನಿ ಇರ್ತಾರಲ್ಲ, ಹಂಗಿರಲಿಲ್ಲ, ಭಾಳ ಕಷ್ಟಪಟ್ಟರು. ಅದೇ ಆದರ್ಶ ನನಗೆ. ನಾನು ನಾನು ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿರ್ಬೋದು, ಆದರೆ ಮುಂದಿನ ವರ್ಷಕ್ಕೆ ಯಾಕೆ ಪ್ರಧಾನಮಂತ್ರಿ ಅಂತ ಪ್ರಯತ್ನ ಮಾಡ್ತಾರೆ ಅಂದ್ರೆ, ಭಾರತ ಈಗ ಐದನೇ ರ್ಯಾಂಕದಲ್ಲಿದೆ ಜಗತ್ತಿನಲ್ಲಿ. ಮೊದಲು ಅತ್ಯಂತ ಹಿಂದಿನ ರ್ಯಾಂಕದಲ್ಲಿತ್ತು, ಈಗ ಐದನೇ ರ್ಯಾಂಕದಲ್ಲಿದೆ. ಅದರ ಮೂರನೇ ರ್ಯಾಂಕನ್ನು ಮಾಡಿ ಆ ನಂತರ ಒಂದನೇ ರ್ಯಾಂಕಿಗೆ ತರುವವರೆಗೆ ನಾವು ಪರಿಶ್ರಮವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನಿನ್ನೆ ಹೇಳಿದರು. ಮತ್ತು ಸಂಪೂರ್ಣವಾದಂಥ ಈಗ ಎಂಬತ್ತು ತೊಂಬತ್ತು ಪರ್ಸೆಂಟ್ ಹೆಂಗೆ ಶಿವಾಜಿ ಮಹಾರಾಜರದ್ದು ನೀತಿ ಇತ್ತಲ್ಲ, ಶತ್ರುಗಳನ್ನು ಅವ್ರ ಮನೆ ಹೊಕ್ಕು ಹೊಡಿಬೇಕು, ಇದು ಕೂಡ ನಮ್ಮ ಸರ್ಕಾರದ ನೀತಿ. ಅದು ಯಾವಾಗ ಮೊದಲೆಲ್ಲ ಬಾಂಬ್ ಹಾಕ್ತಾಯಿದ್ರು, ಎಲ್ಲಿ ಬೇಕಾದಲ್ಲೇ ಟೆರರಿಸ್ಟ್ ಆ್ಯಕ್ಟಿವಿಟಿಗಳು ನಡೀತಾ ಇತ್ತು. ಆವಾಗಿನ ಸ ಹೆಂಗೆ ನಡೀತಾ ಇತ್ತು ಅಂದ್ರೆ, ಆವಾಗಿನ ಸರ್ಕಾರಗಳೆಲ್ಲವೂ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಅಂತ ದೀಪ ಹಚ್ಚಿಬಿಡ್ತಿದ್ರು. ನಮ್ಮ ಪ್ರಧಾನಮಂತ್ರಿಗಳಿದ್ರು, ನನಗೆ ಶಿವಾಜಿ ಮಹಾರಾಜರ ಆದರ್ಶ, ನಾನು ಎಲ್ಲಿಂದ ಭಯೋತ್ಪಾದಕರು ಬಂದು ನಮ್ಮ ದೇಶದಲ್ಲಿ ಈ ರೀತಿ ಗಲಾಟೆ ಮಾಡ್ತಾ ಇದ್ದಾರೆ, ಆ ಭಯೋತ್ಪಾದಕರ ಮನೆ ಅಂದ್ರೆ ಪಾಕಿಸ್ತಾನವನ್ನು ಒಳಗೆ ಹೊಕ್ಕು ಹೊಡಿತೀನಿ ಅನ್ನುವಂಥ ತೀರ್ಮಾನ ಮಾಡಿ ಇವತ್ತೆಲ್ಲರೂ ಬಾಲ ಮುದುಕರು ಸುಮ್ಮ ಕೊಡುವಂಥ ವ್ಯವಸ್ಥೆ ಆಗಿರುವುದೇನಾದರೂ ಇದ್ದರೆ ಅದು ಶಿವಾಜಿ ಮಹಾರಾಜರ ಪ್ರೇರಣೆಯಿಂದ ಅನ್ನುವಂಥ ಮಾತನ್ನು ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಶಿವಾಜಿ ಮಹಾರಾಜರ ಸ್ವರಾಜ್ಯದ ಕುರಿತಾಗಿ ಜನರಲ್ಲಿ ಅವರು ಮೂಡಿಸಿದ ಆತ್ಮೀಯತೆ ಮತ್ತು ಕೇವಲ ಒಂದು ರಾಜ್ಯ, ನಾ ರಾಜ ನೀವು ಪ್ರಜೆಗಳು ಅಂತಿರಲಿಲ್ಲ, ಬಹಳ ಆತ್ಮೀಯವಾದಂಥ ಒಂದು ಸಂಬಂಧವನ್ನು ಶಿವಾಜಿ ಮಹಾರಾಜರು ಮಾಡಿದರು. ಇದು ಕೇವಲ ಕೆಲವರು ಮಹಾರಾಷ್ಟ್ರದ್ದು ಅಂತ ಆರ್ಗ್ಯುಮೆಂಟ್ ಮಾಡ್ತಾರೆ, ಇದು ಕೇವಲ ಮಹಾರಾಷ್ಟ್ರದಲ್ಲ, ಇದು ಇಡೀ ದೇಶಕ್ಕೆ ಒಂದು ಪ್ರೇರಣಾದಾಯಿ ಅಂತ ಸಂಗತಿ. ಹಾಗೆಯೇ ಶೀಲ ಸದ್ಗುಣಗಳಲ್ಲಿ ಕೂಡ ಸಚ್ಚಾರಿತ್ರ, ವಿನಯ, ನಿಸ್ಪೃಹತೆ, ಅಧಿಕಾರ ಲಾಲಸೆ, ಸೋಂಕು ತಾಕದಂತಹ ನಿರ್ಲಿಪ್ತ ಪ್ರವೃತ್ತಿ, ಭಕ್ತಿ, ಸಂಯಮ, ಮಾತೃಭಕ್ತಿ, ಪಿತೃಭಕ್ತಿ, ಗುರುಭಕ್ತಿ ಇವೆಲ್ಲ ಎರಕಗೊಂಡ ರೂಪ ಶಿವಾಜಿ ಮಹಾರಾಜರು. ಅವರ ವಿನಯ, ನಿಸ್ಪೃಹತೆ, ಅಧಿಕಾರ, ಸಚ್ಚಾರಿತ್ರ, ಸದ್ಗುಣ. ಆ ಕಾಲದಲ್ಲೆಲ್ಲ ಯುದ್ಧಗಳನ್ನು ಗೆದ್ದ ನಂತರ ಅಲ್ಲಿದ್ದಂಥ ಹೆಣ್ಮಕ್ಳನ್ನ ಕರ್ಕೊಂಬರೋದು, ಅವ್ರ ಮೇಲೆ ಅತ್ಯಾಚಾರ ಮಾಡೋದು ಅನ್ನುವಂಥದ್ದನ್ನು ಮಾಡ್ತಾಯಿದ್ರು. ಆದರೆ ಶಿವಾಜಿ ಮಹಾರಾಜರು ಒಂದು ಯುದ್ಧ ಗೆದ್ದ ನಂತರ ಒಬ್ಬ ಅನ್ಯ ಮತೀಯ ಒಬ್ಬ ಮಹಿಳೆಯನ್ನು ಕರ್ಕೊಂಡು ಬರ್ತಾರೆ, ಇದು ನಿಮ್ಮ ಉಡುಗೊರೆ ಅಂಥೇಳಿ.
ಆ ಆ ಕರ್ಕೊಂಬಂದವ್ರನ್ನ ಶಿಕ್ಷಿಸ್ತಾರೆ. ನನಗೆ ಇವಳು ನನ್ನ ತಾಯಿಯ ಸಮಾನ ಅನ್ನುವಂಥ ಮಾತನ್ನು ಶಿವಾಜಿ ಮಹಾರಾಜರು ಹೇಳಿ ಆಕೆಯನ್ನು ಅತ್ಯಂತ ಶ್ರದ್ಧೆ ಗೌರವದಿಂದ ವಾಪಸ್ ಕಳಿಸ್ಕೊಡ್ತಾರೆ. ಇದು ಶಿವಾಜಿ ಮಹಾರಾಜರ ಒಂದು ವ್ಯಕ್ತಿತ್ವ ಕೈ ಹಿಡಿದ ಕನ್ನಡಿಯಾಗಿದೆ. ವಿಚಾರಶೀಲ, ವಿಚಾರನೂ ಕೂಡ ಉದಾತ್ತವಾದಂಥ ವಿಚಾರ. ನ್ಯಾಯಶೀಲ, ಎಂದಿಗೂ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದರು, ಅದು ನ್ಯಾಯದ ಪಕ್ಷಪಾತಿಯಾಗಿದ್ದರು. ಧರ್ಮಶೀಲ, ಧರ್ಮ ಅಂದರೆ ಹಿಂಗೆ ಪೂಜೆ ಮಾಡುವ ಹಂಗೆ ಪೂಜೆ ಮಾಡುವ ಅಲ್ಲ, ಅದರ ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ, ಆಚರಣೆ ಪರವಾಗಿ. ಸರ್ವಜ್ಞ ಸುಶೀಲ ಜಾಣತಾ ರಾಜ, ಯಶವಂತ ಕೀರ್ತಿವಂತ ವರವಂತ ಸಾಮರ್ಥ್ಯವಂತ ಪುಣ್ಯವಂತ ನೀತಿವಂತ ಅಂತ ಹೊಗಳಿದಂಥವ್ರು. ಇಂಥ ಒಂದು ಹೊಗಳಿಕೆ ಬಹುತೇಕ ಯಾವ ರಾಜ್ಯನಿಗೂ ಒಬ್ಬ ಗುರು ಕೊಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಸಮರ್ಥ ರಾಮದಾಸರು ಆ ರೀತಿಯನ್ನು ಹೊಗಳಿದರು. ಆದ್ದರಿಂದಲೇ ನಮ್ಮ ಪ್ರಧಾನಮಂತ್ರಿಗಳು ಒಂದು ಕಡೆ ನೌಕಾಪಡೆ ದಿನಾಚರಣೆಗೆ ಹೋಗಿದ್ದರು. ಮೋರೆ ಸಾಹೇಬ್ರ ನೌಕಾಪಡೆ ದಿನಾಚರಣೆಗೆ ಹೋದಾಗ ಆ ನೌಕಾಪಡೆ ಧ್ವಜ ನೋಡಿದ್ರು. ಅಲ್ಲಿ ವಸಾಹತುಶಾಹಿ ಕುರಾದಂಥ ಪಂಚಮ ಜಾರ್ಜನ ಒಂದು ಸಣ್ಣ ಫೋಟೋ ಮತ್ತು ಅದ್ರ ಜೊತೆಗೆ ಪ್ಲಸ್ ಮಾರ್ಕ್ ಇತ್ತು. ಪ್ರಧಾನಮಂತ್ರಿಗಳು ಕೇಳಿದರು, ಇದ್ಯಾಕಿಟ್ರಿ ಅಂತಿಲ್ಲ, ಪಂಚಮ ಜಾರ್ಜ್ ಆ ಕಾಲದೊಳಗೆ ಈ ನೌಕಾಪಡೆ ಪ್ರಾರಂಭ ಆಯಿತು, ಅದಕ್ಕೆ ಇಟ್ಟಿವಿ ಅಂತ. ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷ ಆಯಿತು. ಇಡೀ ದೇಶದೊಳಗೆ, ಭಾರತದ ಇತಿಹಾಸದೊಳಗೆ, ದೇಶದೊಳಗೆ ಮೊದಲನೇ ನೌಕಾಪಡೆಯನ್ನು ಕಟ್ಟಿದಂಥ ಒಬ್ಬ ಯಾರಾದರೂ ಮಹಾರಾಜ ಇದ್ದರೆ ಅದು ಶಿವಾಜಿ ಮಹಾರಾಜರು ಅಂಥೇಳಿ ಶಿವಾಜಿ ಮಹಾರಾಜರ ಧ್ವಜವನ್ನು ನಮ್ಮ ನೌಕಾಪಡೆ ಮೇಲೆ ಹಾಕಿದ್ದೀವಿ ನಾವು. ಮತ್ತು ಒಟ್ಟಾರೆ ಈ ರೀತಿ ಏನೇನು ಇದ್ದೀವಲ್ಲ ಇಂಥ ಎಲ್ಲ ವಸಾಹತುಶಾಹಿ ಕುರುಹುಗಳನ್ನು ತೆಗೆದು ಹಾಕಿದ್ವಿ. ಪ್ರಧಾನಿ ನಿವಾಸ ಇರುವಂಥ ರೇಸ್ ಕೋರ್ಸನ್ನು ಲೋಕ ಕಲ್ಯಾಣ ಮಾರ್ಗ, ಅಪ್ರಸ್ತುತವಾಗಿದ್ದಂಥ ನೂರ ಐವತ್ತು ಒಂದು ಸಾವಿರದ ಐದುನೂರು ಕಾನೂನುಗಳನ್ನು ತೆಗೆದುಹಾಕಿದ್ವಿ. ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮರಾಠ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ವಿ. ಮತ್ತು ಎಂಥ ಎಂಥ ಇದ್ದು ಅಂತಂದ್ರೆ ನಮ್ಮ ದೇಶದ ಬಜೆಟು ವಾಜಪೇಯಿ ಬರೋ ತನಕ ಶಿವಾಜಿ ಮಹಾರಾಜರಿಗೆ ಲಿಂಕ್ ಮಾಡಿದ್ದು ಯಾಕೆ ಹೇಳ್ತಂದ್ರೆ, ಶಿವಾಜಿ ಮಹಾರಾಜರಿಂದನೇ ಈ ವಸಾಹತುಶಾಹಿಗಳು ವಿದೇಶಿಯ ಒಂದು ಕುರುಹುಗಳನ್ನು ತೆಗೆದು ಹಾಕ್ಬೇಕಂತನ್ನೋದು ಅವರಿಂದನೇ ಕಲಿತು ಶಿವಾಜಿ ಮಹಾರಾಜರಿಂದನೇ ಪ್ರೇರಣೆಯನ್ನು ಪಡೆದು ಇವೆಲ್ಲ ಚೇಂಜ್ ಮಾಡಿದ್ವಿ. ನಮ್ಮ ದೇಶದ ಬಜೆಟ್ ವಾಜಪೇಯಿ ಬರೋಕ್ಕಿಂತ ಮೊದಲು ಸಂಜೆ ಐದು ಗಂಟೆಗೆ ಹಾಕಿತ್ತು. ಐದು ಗಂಟೆಗೆ ಯಾಕಂತಾರೆ ಬ್ರಿಟನ್ದಾಗ ಹನ್ನೆರಡು ಗಂಟೆ ಆಗಿರ್ತಿತ್ತು. ಅಂದ್ರೆ ಅರವತ್ತೈದು ವರ್ಷ ಹೆಚ್ಚು ಕಡಿಮೆ ಅವ್ರು ಏನು ಹೇಳಿದ್ದದ. ಈಗ ನೀವು ಬೇಕಾದ್ರೆ ವಾಚ್ ಡೈಲ್ ಇದ್ದದ್ದು ವಾಚ್, ಈ ಡಿಜಿಟಲ್ ವಾಚ್ ಎಲ್ಲ ಹಿಂಗೆ ಉಲ್ಟಾ ಹಿಡಿದು ನೋಡ್ರಿ, ನಮ್ಮ ನಮ್ಮಲ್ಲಿ ಐದಾದಾಗ ನಮ್ಮ ಅಲ್ಲೇ ಹನ್ನೊಂದಾಗಿರ್ತೈತಿ. ಸೊ ಅದ್ರ ಸಂಬಂಧ ಮಾಡ್ತಿದ್ರು. ಅದನ್ನು ಕೇಳಿ ನೋಡ್ಲಾಗಿ ಇಲ್ಲ ಅಲ್ಲೇ ಬೆಳಿಗ್ಗೆ ಬಜೆಟ್ ನೋಡೋ ಸಂಬಂಧ ಹಂಗೆ ಮಾಡ್ಯಾರ. ರಾತ್ರಿ ಅವ್ರು ಹೋಗಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆತಲ್ಲ ಹೇಗಂತಂದ್ರು, ಅದಾದರೂ ಹಂಗಾಯ್ತು. ಅದನ್ನು ತೆಗೆದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡಿಸಿ ಮಾಡಿದ್ರು. ನರೇಂದ್ರ ಮೋದಿಯವರು ಬಂದ ನಂತರ ಇದನ್ನ ಇಪ್ಪತ್ತೆಂಟಕ್ಕೆ ಯಾಕೆ ಮಾಡ್ತೀರಿ? ಯಾಕಂದ್ರೆ ಮಾರ್ಚ್ ಒಂದನೇ ತಾರೀಕು, ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ವರ್ಷ, ಆರ್ಥಿಕ ವರ್ಷ ಶುರು ಆಗ್ತದೆ ಅಂತಂದ್ರು. ಆವಾಗ ಇಲ್ರಿ ಚಳಿ ಭಾಳ ಇರ್ತದೆ ಅಂತಂದ್ರೆ, ಇಲ್ಲ ಫೆಬ್ರವರಿ ಒಳಗೆ ಸ್ವಲ್ಪ ಕಮ್ಮಿ ಆಗಿರ್ತೈತಿ, ಅಂಥ ಚಳಿ ಇರುವುದಿಲ್ಲ, ಮನೆಯಿಂದ ಹೊರಗೆ ಬರಲಾರ್ದಂಥದ್ದು. ಆವಾಗ ಗೊತ್ತಾಗಿದ್ದು ಲಂಡನ್ದಾಗ ಭಯಂಕರ ಚಳಿ ಇರ್ತೈತೆ ಆ ಟೈಮ್ದಾಗ. ಅದಕ್ಕೆ ಆ ಟೈಮ್ದಾಗ ನಡೆಸ್ತಾ ಇದ್ರು ಬಜೆಟ್. ಅದನ್ನು ಸಹಿತ ಈ ವಸಾಹತುಶಾಹಿ ಕುರುವನ್ನು ತೆಗೆದು ನಾವು ಫೆಬ್ರವರಿ ಒಂದನೇ ತಾರೀಕು ಮಾಡಿದ್ವಿ. ಮಾರ್ಚ್ ಹದಿನೈದು ಇಪ್ಪತ್ತರೊಳಗಾಗಿ ನಾವು ಬಜೆಟು ಫೈನಾನ್ಸ್ ಬಿಲ್ಲನ್ನು ಅಪ್ರೂವಲ್ ಮಾಡಿ, ಏಪ್ರಿಲ್ ಒಂದನೇ ತಾರೀಕಿನಿಂದ, ಹೌದಲ್ರಿ ಮೇಡಮ್, ಈಗ ಏಪ್ರಿಲ್ ಒಂದನೇ ತಾರೀಕಿನಿಂದ ಬಂದ್ಬಿಡ್ತದೆ ಈಗ ದುಡ್ಡು ಬರುವಂಥ ವ್ಯವಸ್ಥೆ. ಅಂದರೆ ಈ ರೀತಿಯಾದಂಥ ವಸಾಹತುಶಾಹಿಯ ಮಾನಸಿಕ ಕುರುಹುಗಳನ್ನು ಇವತ್ತು ಒಂದೊಂದಾಗಿ ತೆಗೆದು ಹಾಕ್ತಾ ಇದ್ದರೆ ಅದನ್ನು ಅದು ಶಿವಾಜಿ ಮಹಾರಾಜರ ಪ್ರೇರಣೆಯಿಂದ. ಹಾಗಾಗಿ ಈ ಶಿವಾಜಿ ಮಹಾರಾಜರ ಜಯಂತಿಯ ಸಂದರ್ಭದಲ್ಲಿ ಈಗೆಲ್ಲ ಹೆಂಗಾಗ್ಯದ ಅಂತಂದ್ರೆ ಶಿವಾಜಿ ಮಹಾರಾಜರ ಬಗ್ಗೆ ಅದು ಭಾಳ ಕಮ್ಮಿ ಇರ್ತಾವೆ ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ನಾಗ. ಅದು ಭಾಳ ಬಡದಾಡಿದ ನಂತರ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಹಾಕ್ಯಾರ. ಯಾಕಂದ್ರೆ ಜಾತ್ಯತೀತತೆಯ ಒಂದು ಸೋಗಿನೊಳಗೆ ಶಿವಾಜಿ ಮಹಾರಾಜರು ಶಿವಾಜಿ ಮಹಾರಾಜರು ಹೆಂಗೆ ಈ ಮೊಘಲರನ್ನು ವಿದೇಶಿಯರು ಅನ್ನೋದಿಲ್ಲ ನಮ್ಮಲ್ಲಿ ಎಂಥ ದೊಡ್ಡ ದುರಂತ ಅಂದ್ರೆ ಎಲ್ಲಿಂದೋ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡಿದರು. ಬಾಬ್ರಿ ಕಟ್ಟಿದ್ದ ಅವತ್ತಿನ ಅಯೋಧ್ಯ ಕಟ್ಟಡವನ್ನು, ರಾಮ ಮಂದಿರದ ಕಟ್ಟಡವನ್ನು ಕೆಡವಿ ಅಂತನ್ನುವಂಥ ಗೊತ್ತಿದ್ರೂ ಸಹಿತ ಅವ್ರನ್ನಿನ್ನೂ ವೈಭವೀಕರಣ ಮಾಡ್ತಾರೆ. ಶಿವಾಜಿ ಮಹಾರಾಜರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವುದಿಲ್ಲ. ಅದ್ಭುತವಾದಂಥ ಒಂದು ಐತಿಹಾಸಿಕ ಕೆಲಸವನ್ನು ಶಿವಾಜಿ ಮಹಾರಾಜರ ಕಾಲದಲ್ಲಿ ಆಗಿದೆ. ನಾನು ಇನ್ನೊಮ್ಮೆ ಹೇಳ್ತೇನೆ, ಈ ದೇಶದೊಳಗೆ ಹಿಂದೂ ಸಂಸ್ಕೃತಿ ಉಳಿದಿದ್ರೆ, ಹಿಂದೂಗಳ ಹಿಂದೂಗಳಾಗಿ ಉಳಿದಿದ್ರೆ ಅದು ಅವತ್ತು ಶಿವಾಜಿ ಮಹಾರಾಜರ ಆಕ್ರಮಣವನ್ನು, ನಮ್ಮ ಮೇಲೆ ಆಗ್ತಿರುವಂಥ ಆಕ್ರಮಣವನ್ನು ತಡೆದಿದ್ದರಿಂದ ಅದಕ್ಕೆ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸರ್ಕಾರಗಳಿಗಂತೂ ಭಾಳ ಕಮ್ಮಿ ಇರ್ತದೆ. ನಾವು ಸಮಾಜದವರು ಇನ್ನೂ ಎಲ್ಲ ಸಮಾಜದವ್ರಿಗೆ, ಶಿವಾಜಿ ಮಹಾರಾಜರು ಒಂದು ಸಮಾಜದ ಆಸ್ತಿ ಅಲ್ಲ, ಎಲ್ಲ ಸಮಾಜದ ಆಸ್ತಿ, ಅದನ್ನೆಲ್ಲರಿಗೂ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಸಮಾಜದವರು ಮತ್ತು ಸರ್ಕಾರದವರು ಇಲ್ಲಿ ನನ್ನನ್ನು ಕರೆದು ಇದ್ರ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮಗೆ ಧನ್ಯವಾದ, ನಮಸ್ಕಾರ.
ಜಯಂತಿಗಳಾದರೆ ನಮಗೆ ಇಲ್ಲಿ ವಿಭಿನ್ನವಾಗಿ ಶಿವಾಜಿ ಜಯಂತಿಯನ್ನು ಆಚರಿಸ್ತೀವಿ. ಶಿವಾಜಿ ಮಹಾರಾಜರನ್ನು ನಾವು ಯಾಕೆ ನೆನೆಸ್ಕೋತೀವಿ? ಅವರ ಶೂರತನ, ಅವರ ವೀರತನ, ಧಾರಾಳತನ, ಹಾಗೆ ಸಾರ್ವಜನಿಕರಿಗೆ ನೀಡಿದಂತಹ ಅನೇಕ ಕಾಣಿಕೆಗಳನ್ನು ನೆನೆಸ್ಕೋತೀವಿ. ಅಫ್ಜಲ್ ಖಾನ್ ವಿರುದ್ಧ ಹೋರಾಟ ಮಾಡಿದ್ದು ಹಾಗೂ ಅವರು ತಮ್ಮ ಒಂದು ರಾಜಾಶ್ರಯದಲ್ಲಿರಂತಹ ಎಲ್ಲರನ್ನ ಸಂರಕ್ಷಿಸಿದ್ದು ನಾವು ಕಾಣ್ತೀವಿ. ಕೊಲ್ಲಾಪುರಲ್ಲಿ ಹೋದ್ರಂದರೆ ತಾವು ಸಾಕಷ್ಟು ಕುರುಹುಗಳನ್ನು ನಾವಲ್ಲಿ ನೋಡಲಿಕ್ಕೆ ಸಾಧ್ಯ ಆಗತ್ತೆ.
ಈ ದಿನ ನಾವೆಲ್ಲರೂ ಅವರ ಶೂರತ್ವ, ವೀರತ್ವ ಹಾಗೂ ಜಾಣತನ, ಒಳ್ಳೆಯ ಗುಣಗಳನ್ನು ನೆನೆಸ್ತಾ ಅವರ ಹಾಕಿಕೊಟ್ಟಂಥ ದಾರಿಯಲ್ಲಿ ಹೋಗೋಣ ಅಂತ ಹೇಳಿ ಈಗಾಗಲೇ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು prahalad Joshi ಸಾಹೇಬರು ಸಾಕಷ್ಟು ವಿವರವಾಗಿ ಹೇಳಿದರು. ಶಿವಾಜಿ ಮಹಾರಾಜರ ಬಗ್ಗೆ ಪ್ರಸಂಗಗಳನ್ನು ಸಹ ತಿಳಿಸಿದರು. ಹಾಗೆ ನಮ್ಮಲ್ಲಿ ಭಾಷಣಕಾರ ಇದ್ದಾರೆ. ಸೊ ಸವಿವರಾಗಿ ನಮ್ಮ ಶಿವಾಜಿ ಮಹಾರಾಜರ ಕುರಿತು ಅವರು ಹೇಳ್ಕೊಡ್ತಾರೆ. ಅವರ ನುಡಿಗಳನ್ನು ನಾವು ಕೇಳೋಣ. ಹಾಗೆ ಮತ್ತೊಮ್ಮೆ ತಮಗೆ ಶಿವಾಜಿ ಮಹಾರಾಜ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಈ ಸಮಾರಂಭದ ಕೇಂದ್ರ ಬಿಂದು ಅಂತ ಹೇಳ್ಬೋದು. ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತಾದ ವಿಶೇಷ ಉಪನ್ಯಾಸವನ್ನ ನೀಡೋದಕ್ಕೆ ಆಗಮಿಸಿದ್ದಾರೆ ಸಾಹಿತಿಗಳಾದಂಥ ಶ್ರೀಮತಿ ಸರಸ್ವತಿ ಭೋಸ್ಲೆ ಮೇಡಮ್ ಅವರು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾನಾಂ ಸಾಧುನಾಂ ವಿನಾಶಾಯ ಚ ದುಷ್ಕೃತಾನಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಹೌದು, ಹದಿನೇಳನೇ ಶತಮಾನದ ಆದಿಭಾಗದಲ್ಲಿ ವಿದೇಶಿ ದುಷ್ಟಶಕ್ತಿಗಳು ಭಾರತದಲ್ಲಿ ಅಲ್ಲಲ್ಲಿ ನೆಲೆಗೊಂಡು ಅನ್ಯಾಯ ಅತ್ಯಾಚಾರ ಮಾಡ್ತಾ ಇದ್ದಾಗ ಜನರೆಲ್ಲ ಒಂದು ಅಂಧಕಾರದ ನಿರಾಶಾಕೂಪದೊಳಗ ಬಳಲುತ್ತಿರುವಾಗ ಭರವಸೆಯ ಆಶಾಕಿರಣ ಅಂತ ಒಂದು ಕಿರಣ ಮೂಡಿ ಬಂತು. ಹೌದು, ಅದೇ ಶಿವನೇರಿ ದುರ್ಗದಲ್ಲಿ ಶಿವಾಜಿಯವರು ಹುಟ್ಟಿದರು. ಶಿವಾಜಿಯ ಜನ್ಮ ದಿನಾಂಕದ ಬಗ್ಗೆ ಅಥವಾ ವರ್ಷದ ಬಗ್ಗೆ ಇತಿಹಾಸಕಾರರಲ್ಲಿ ಇನ್ನೂ ಜಿಜ್ಞಾಸೆ ಇದೆ. ಹದಿನಾರು ನೂರ ಇಪ್ಪತ್ತೇಳು ಅಂತ ಕೆಲವೊಬ್ರು ಹೇಳ್ತಾರೆ, ಹದಿನಾರು ನೂರ ಮೂವತ್ತು ಅಂತ ಹೇಳ್ತಾರೆ, ಏಪ್ರಿಲ್ ಹತ್ತೊಂಬತ್ತು ಅಂತ ಹೇಳ್ತಾರೆ, ಫೆಬ್ರವರಿ ಹತ್ತೊಂಬತ್ತು ಅಂತ ಹೇಳ್ತಾರೆ. ಅದೇನೇ ಇರಲಿ, ಶಿವಾಜಿಯ ಜೀವನ ಚರಿತ್ರೆ ಅಂತ ನಾವು ಓದಿಕೊಂಡಾಗ ಕೆಲವೊಂದು ದ್ವಂದ್ವಗಳು, ಕೆಲವೊಂದು ಭಿನ್ನಾಭಿಪ್ರಾಯಗಳು ಎಲ್ಲರಲ್ಲೂ ಇವೆ. ಶಿವಾಜಿಯ ಚರಿತ್ರಾರ್ಹ ಘಟನೆಗಳು ಎಲ್ಲರಿಗೂ ಗೊತ್ತಿದ್ದದ್ದೇ, ಎಲ್ಲರೂ ಓದಿರ್ತಾರೆ, ತಿಳ್ಕೊಂಡಿರ್ತಾರೆ. ಆದರೆ ನಾನು ಇವತ್ತು ಚಿಂತನೆ, ಈ ಶಿವಾಜಿ ಜಯಂತಿ ಆಚರಿಸುವ ಔಚಿತ್ಯ ಏನು, ಚಿಂತನೆ ಮಾಡಬೇಕು ನಾವು, ಇವತ್ತಿನ ಅವಶ್ಯಕತೆ ಏನು, ಅದರ ಬಗ್ಗೆ ಸ್ವಲ್ಪ ನನ್ನ ಅಭಿಪ್ರಾಯಗಳನ್ನು ನನ್ನ ಅಧ್ಯಯನ ಮತ್ತು ಅನುಭವದ ವ್ಯಾಪ್ತಿಯಲ್ಲಿ ತಮ್ಮ ಜೋಡಿ ಹಂಚಿಕೊಳ್ಳಿಕ್ಕೆ ಇಲ್ಲಿ ನಿಂತಿದ್ದೀನಿ. ಈ ಒಂದು ಅವಕಾಶ ಕೊಟ್ಟಂಥ ನಮ್ಮ ಸಮಾಜದ ಮರಾಠ ಸಮಾಜದ ಎಲ್ಲ ಬಂಧುಗಳಿಗೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೆ, ಜಿಲ್ಲಾಡಳಿತಕ್ಕೆ ನನ್ನ ನಮನಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಹದಿನೇಳು ಭಾಷೆಗಳಲ್ಲಿ ಶಿವಾಜಿ ಬಗ್ಗೆ ಚರ್ಚೆ ನಡೆದಿದೆ. ಮೂವತ್ತೆಂಟು ಭಾಷೆಗಳಲ್ಲಿ ಶಿವಾಜಿಯ ಬಗ್ಗೆ, ಕ್ರಾಂತಿಕಾರಿ ಆಡಳಿತದ ಬಗ್ಗೆ ಪುಸ್ತಕಗಳು ಇವತ್ತು ಲಭ್ಯವ. ಅಂತ ಅಗಾಧ ವ್ಯಕ್ತಿತ್ವ ಹೊಂದಿದ ಯುಗ ಪುರುಷನ ಬಗ್ಗೆ ನಾನೇನು ಮಾತಾಡಬೇಕು? ಆ ದಿವ್ಯ ಚೇತನಕ್ಕೊಮ್ಮೆ ಪ್ರಣಾಮ ಮಾಡಿ ಅವರ ಬಗೆಗೆ ಕೆಲವೊಂದು ವಿಷಯಗಳನ್ನು ತಮ್ಮೊಂದಿಗೆ ಇವತ್ತು ಹಂಚಿಕೋತಾ ಇದ್ದೀನಿ. ಎದೆಗಟ್ಟಿ ಎದೆಗಟ್ಟಿ ಎನ್ನುತ್ತಿರು ಪದಜಾರಿ ಬಿದ್ದಂದು ತಲೆ ತಿರುಗಿದಂದು ಬದುಕೇನು ಜಗವೇನು ದೈವವೇನಿ ಬಂದು ಅದಿರದೆ ಸಿರಿಯೇ ಮರುಳ ಮುನಿಯ ಅಂತ ಡಿ ವಿ ಜಿಯವರು ಒಂದು ಕಡೆ ಹೇಳ್ತಾರೆ. ಎದೆಗಾರಿಕೆಯೇ ನಿಜವಾದ ಸಂಪತ್ತು, ಇದನ್ನು ಅಳವಡಿಸಿಕೊಂಡು ಆತ್ಮವಿಶ್ವಾಸದಿಂದ ಬಾಳಿದರೆ ಬಾಳು ಸುಖಮಯವಾಗುವುದು ಅಂತ. ಧೈರ್ಯ ಇರಲಿದ್ರೆ ಎದಕ್ಕೆ ಇದು ಜೀವನ? ಧೈರ್ಯ ಬೇಕು, ಎಲ್ಲದಕ್ಕೂ ಧೈರ್ಯ ಬೇಕು. ನಿನ್ನೆ ಒಂದು ಜಗಳ ನಡೆದಿತ್ತು ನಮ್ಮ ಕಾಲನಿ ಒಳಗೆ. ಒಂದು ಹುಡುಗ, ಏಯ್ ಯಾರು ಗೊತ್ತೈತಿಲ್ಲ, ಕ್ಷತ್ರಿಯ ಮರಾಠ ಶಿವಾಜಿ ಮಂತಂದವರು ಅಲ್ಲ ಅದು. ಅದನ್ನ ನಿನ್ನ ಶಿವಾಜಿ ಧಮಕಿ ಹಾಕಿ ಬ್ಯಾಳಿ ಬೇಯಿಸ್ಕೊಳ್ಳೋದು ಹೇಳಿಲ್ಲ ಶಿವಾಜಿಯವರು. ಶಿವಾಜಿಯವರು ಜೀವನದೊಳಗೆ ಕೆಲವು ಮೌಲ್ಯಗಳನ್ನು ಹೇಳಿದ್ದಾರೆ. ಇವತ್ತು ಆ ಮೌಲ್ಯಗಳನ್ನು ನಾವು ಪಾಲಿಸ್ತಾ ಇದ್ವಿ. ಆತ್ಮವಿಮರ್ಶೆ ಮಾಡ್ಕೋಬೇಕು ನಾವು. ಬರೀ ಕೇಸರಿ ಹುಟ್ಕೊಂಡು ಕೇಸರಿ ಧ್ವಜ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಅಂದ್ರೆ ಆಗ್ಲಿಲ್ಲ. ಮಾಡಬೇಕು, ಹುರುಪು ಹುರುಪು ಇರ್ತದೆ, ಮಾಡಬೇಕು, ಜೈ ಜೈಕಾರ ಹಾಕಬೇಕು. ಆದ್ರೆ ಸ್ವಲ್ಪ ಆದ್ರೂ ಶಿವಾಜಿ ಯಾವ ರೀತಿ ಜೀವನ ನಡೆಸ್ತಾ, ಮನುಷ್ಯ ಎಷ್ಟು ವರ್ಷ ಬದುಕಿದ ಅನ್ನೋದು ಮುಖ್ಯವಲ್ಲ, ಹೆಂಗ ಬದುಕಿದ ಅನ್ನೋದು ಮುಖ್ಯ. ಇವತ್ತು ನಾವು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದೀವಿ. ನಮ್ಮಷ್ಟಕ್ಕೆ ನಾವೇ ವಿಚಾರ ಮಾಡಬೇಕು, ಚಿಂತನೆ ಮಾಡಬೇಕು. ಶಿವಾಜಿಯ ಜೀವನದ ಪ್ರತಿಯೊಂದು ಘಟನೆಗಳು ಚಿಂತನೆಗೆ ಅರ್ಹವಾದದ್ದು. ಆ ನಿಟ್ಟಿನೊಳಗೆ ನಾವು ಇವತ್ತು ಆ, ಈ ಶಿವಾಜಿ ಜಯಂತಿಯನ್ನು ಆಚರಿಸಬೇಕು. ಒಂದಿಷ್ಟಾದರೂ ಅವರ ಮೌಲ್ಯಗಳನ್ನು ನಾವು ಆಚರಿಸ್ಕೊಳ್ಬೇಕು. ಎಷ್ಟೊಂದು ಪಕ್ಷಪಾತ ಇವತ್ತು, ಎಷ್ಟೊಂದು ಪಂಗಡಗಳು, ಎಷ್ಟೊಂದು ರಾಜಕೀಯ. ಒಂದು ಸಣ್ಣ ಒಂದು ವೇದಿಕೆಯೊಳಗೆ ಕರೆದಿರ್ತಾರೆ ಅವರು, ಎಷ್ಟೊಂದು ವೇದಿಕೆಯೊಳಗೆ ಕರೆದಿರ್ತಾರೆ, ವೇದಿಕೆ ಮೇಲೆ ಪಂಕ್ತ್ಯಾಗ ಪ ಪಂಕ್ತಿ ಮಾಡೋದು. ಅವ್ರು ಕರೀಲಾರ್ದ ಬಂದು ವೇದಿಕೆ ಮೇಲೆ ಕೂತಿರ್ತಾರೆ, ನೀವು ಕರೆದ್ರೆ ಅವ್ರು ಬಂದಿರ್ತಾರೆ. ಏನೇ ಸಲ್ಲಬೇಕು ಅವ್ರಿಗೆ ಗೌರವ ಸಲ್ಲಬೇಕಲ್ವಾ? ಈ ತರದ ಸಣ್ಣ ಸಣ್ಣ ವಿಷಯಗಳನ್ನು ನಾವು ಇವತ್ತು ತಿಳ್ಕೋಬೇಕು. ಶಿವಾಜಿ ಜಯಂತಿ ಆಚರಿಸ್ತಾ ಇದ್ದೀವಿ ಅನ್ನೋ ನಮ್ಮ ನಮ್ಮಷ್ಟಕ್ಕೆ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕು. ಎಷ್ಟರ ಮಟ್ಟಿಗೆ ನಾವು ಶಿವಾಜಿ ಮೌಲ್ಯಗಳನ್ನ ಅಳವಡಿಸ್ಕೋತಾ ಇದ್ದೀವಿ ಜೀವನದೊಳಗೆ. ಶಿವಾಜಿ ಮುಖ ನೋಡ್ರಿ, ಸಾತ್ವಿಕ ಕಳೆ, ಕ್ಷಾತ್ರ ತೇಜಸ್ಸು ಅಂತ ಹೇಳ್ತಾರೆ. ಹಂಗದ ಧಮನೆ ಧಮನೆಗಳಲ್ಲಿ ರಕ್ತ ಹರಿತ ಹರಿತದೆ ಮುಖ ನೋಡಿದ್ರೆ, ಅವ್ರ ಭಾವಚಿತ್ರ ನೋಡಿದ್ರೆ ಕೈ ಎತ್ತಿ ಮುಗಿಬೇಕು ಅನಿಸ್ತದ ಭಾವಚಿತ್ರ ನೋಡಿದ್ರೆ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.